Hi hello good morning good morning. ಇವತ್ತಿನ ಮಾರ್ನಿಂಗಿಂದಾನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾನೆ ಇದ್ರಿ, ನೀವು ಯಾಕೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋದು ತೋರಿಸಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತೋ ಮಾಡೋದು ತೋರಿಸಲ್ಲ ಅಂತ. ಸೊ ನಾನು ಕ್ವಿಕ್ಕಾಗಿ ಎಲ್ಲ ಗಡಿ ಗಡಿಬಿಡಿಯಲ್ಲಿ ಕೆಲಸಗಳನ್ನ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋದನ್ನ ತೋರಿಸ್ತಾ ಇರಲಿಲ್ಲ. ಸೊ ಇವತ್ತು ಬೊಂಬಟ್ಟಾಗಿರುವಂತಹ ಅವಲಕ್ಕಿ ಉಪ್ಪಿಟ್ಟನ್ನ ಹೆಂಗೆ ಮಾಡ್ತೀವಿ ನಮ್ಮ ಮನೇಲಿ, ನೀವೇನಾದರೂ ಅವಲಕ್ಕಿ ಉಪ್ಪಿಟ್ಟನ್ನ ತಿನ್ನಲ್ಲ, ಇಷ್ಟ ಇಲ್ಲ ಅಂತಂದರೆ ಹಿಂಗೆ ಒಂದೇ ಒಂದು ಟೈಮ್ ಟ್ರೈ ಮಾಡಿ ಇಷ್ಟಪಟ್ಟು ತಿಂತೀರ. ಎಣ್ಣೆನ ಹಾಕಿದ್ದೀನಿ, ಎಣ್ಣೆ ಕಾದ ನಂತರ ಇಲ್ಲಿಗೆ ಸಾಸಿವೆನ ಹಾಕಿದ್ದೀನಿ. ಸಾಸಿವೆ ಚಟಪಟ ಅಂತ ಚೆನ್ನಾಗಿ ಸಿಡಿದ ತಕ್ಷಣ ಇಲ್ಲಿಗೆ ನಾನು ಕಡಲೆ ಬೀಜ ಮತ್ತು ಕಡಲೆಬೇಳೆ ಎರಡನ್ನೂ ಹಾಕೋತಾ ಇದ್ದೀನಿ. ಇದೆರಡನ್ನೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಅವಲಕ್ಕಿನ ತಿನ್ನಬೇಕಾದ್ರೆ ಬಾಯಿಗೆ ಸಿಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಇದನ್ನು ಸ್ಕಿಪ್ ಮಾಡಿದ್ರಿ ಅಂತಂದರೆ ಮೆತ್ತೆ ಮೆತ್ತೆ ಥರ ಫೀಲ್ ಆಗುತ್ತೆ ಅವಲಕ್ಕಿ ಉಪ್ಪಿಟ್ಟನ್ನ ತಿನ್ನಬೇಕಾದ್ರೆ. ಸೊ ಇದು ಜಸ್ಟ್ ಒನ್ ಮಿನಿಟ್ ಈ ಥರ ಎಣ್ಣೆಲಿ ಫ್ರೈ ಆದರೆ ಸಾಕು, ತುಂಬ ಕ್ರಿಸ್ಪ್ ಮಾಡ್ಕೋಬೇಡಿ, ಇದು ಕಲರ್ ಕಂಪ್ಲೀಟ್ ಟರ್ನ್ ಆಗೋವರೆಗೂ ಬೇಡ. ಇವಾಗ ಏನಾಗಿದೆ ಅಲ್ವಾ, ಇಷ್ಟು ಕಲರ್ ಸಾಕು, ತೋರಿಸ್ತೀನಿ ನೋಡಿ ಇವಾಗ ನಾನು. ಎಸ್, ಇವಾಗ ಫೈನಲಿ ಇಷ್ಟ ಆದರೆ ಸಾಕು. ಇವಾಗ ಇಲ್ಲಿಗೆ ನಾನು ಸೊ ಅವಲಕ್ಕಿ ಉಪ್ಪಿಟ್ಟು ಅಂತ ಅಂದರೆ ಇದನ್ನೆಲ್ಲ ಸ್ಕಿಪ್ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ನೆಕ್ಸ್ಟ್ ಪ್ರೊಸೀಜರ್ ಬಂದು ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ನ ಮಾಡ್ಕೋಬೇಕಾಗುತ್ತೆ. ಇದು ಕಂಪ್ಲೀಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ನೆಸೆಸಿಟಿ ಇಲ್ಲ. ಉಪ್ಪಿಟ್ಟಿಗಾಗಲಿ ಅವಲಕ್ಕಿ ಉಪ್ಪಿಟ್ಟಿಗಾಗಲಿ ಹಸಿ ವಾಸನೆ ಹೋದರೆ ಸಾಕು, ತುಂಬ ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ. ಒಂದು ಒಳ್ಳೆ ಮಿಕ್ಸ್ನ ಮಾಡೋಣ. ಸ್ವಲ್ಪ ಸ್ವಲ್ಪ ಸಾಲ್ಟನ್ನು ಕೂಡ ಸೇರಿಸ್ಕೊಳ್ಳೋಣ. ಏನಕ್ಕಪ್ಪ ಅಂತಂದರೆ ನಿಮ್ಗೆ ಟೈಮ್ ಇಲ್ಲ, ತುಂಬ ಫಾಸ್ಟಾಗಿ ಆಗಬೇಕು ಸ್ವಲ್ಪ ಅಡುಗೆ, ಇದಕ್ಕಿಂತ ಫಾಸ್ಟಾಗಿ ಅಂತಂದರೆ ಚಿಟಿಕೆ ಉಪ್ಪನ್ನು ಸೇರಿಸಿದ್ರೆ ಸ್ವಲ್ಪ ಬೇಗನೆ ಫ್ರೈ ಆಗುತ್ತೆ ಅಂತ ಅಷ್ಟೇ. ಸೊ ನಾನು ಸೇರಿಸ್ತಾ ಇದ್ದೀನಿ. ಇವಾಗ ಒಂದು ಒಳ್ಳೆ ಮಿಕ್ಸ್ನ ಮಾಡೋಣ. ನಮ್ಮನೇಲಂತೂ ಫೇವ್ರೇಟ್, ದಿನ ತಿನ್ನಲ್ಲ ಯಾರೂ, ವಾರಕ್ಕೆ ಒಂದು ಸಲ ಇದನ್ನು ಮಾಡಿ ತಿಂತೀವಿ, ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಇವಾಗ ಇಲ್ಲಿಗೆ ಒಂದು ಲಾಟ್ಸ್ ಆಫ್ ತರಕಾರಿಗಳನ್ನ ಸೇರಿಸ್ತಾ ಇದ್ದೀನಿ. ಅಂದರೆ ಕ್ಯಾರೆಟ್, ಬೀನ್ಸ್ ಮತ್ತು ಬಟಾಣಿ, ನೆನೆಸಿಟ್ಟಿದ್ದಂಥ ಬಟಾಣಿ. ಕ್ಯಾರೆಟ್ನ ಮತ್ತು ಬೀನ್ಸ್ನ ನಾನು ಒಂದು ಟೂ ಮಿನಿಟ್ಸ್ ಬಿಸಿ ನೀರಲ್ಲಿ ಕುದಿಸ್ಕೊಂಡಿದ್ದೀನಿ, ಸಾಫ್ಟ್ ಆಗುತ್ತೆ. ಸೊ ನಾವು ಹಾಗೆ ಹಸಿದನ್ನೇ ಹಾಕಿದ್ವಿ ಅಂತಂದರೆ ತಿನ್ನುವಾಗ ಹಸಿ ಹಸಿ ಫೀಲ್, ಅಂದರೆ ಗಟ್ಟಿಗೆ ಫೀಲ್ ಆಗುತ್ತೆ. ಹೀಗೆ ಬೇಯಿಸ್ಕೊಂಡು ಹಾಕಿದ್ವಿ ಅಂತಂದರೆ ಏನೋ ಒಂಥರ ತಿನ್ನೋದಕ್ಕೆ ಮಜಾನೇ ಬೇರೆ ಥರ ಇರುತ್ತೆ. ಸೊ ಇದನ್ನು ಕೂಡ ಜಾಸ್ತಿ ಫ್ರೈ ಮಾಡೋ ನೆಸೆಸಿಟಿ ಇಲ್ಲ, ಯಾಕಂದರೆ ಆಲ್ರೆಡಿ ಒಂದು ಟೂ ಟು ತ್ರೀ ಮಿನಿಟ್ಸ್ ನೀರಲ್ಲಿ ಬೆಂದಿದೆ ಇದು. ಇವಾಗ ನೋಡ್ತಿದ್ದೀರಲ್ವಾ, ಪರ್ಫೆಕ್ಟ್ ಅಂತ ಹೇಳ್ಬೋದು. ನಾವು ಹೆಲ್ತಿಯಾಗಿಯೇ ಅವಲಕ್ಕಿ ಉಪ್ಪಿಟ್ಟನ್ನ ತೋರಿಸ್ತಾ ಇದ್ದೀನಿ. ಎಣ್ಣೆ ತುಂಬ ಜಾಸ್ತಿ ಹಾಕಿಲ್ಲ, ಐದು ಜನಕ್ಕೆ ನಾನು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡ್ತಾ ಇರೋದು. ಇಲ್ಲಿಗೆ ಇವಾಗ ಒಂದು ಟೊಮೊಟೊನ ಸೇರಿಸಿದ್ದೀನಿ. ಟೊಮೊಟೊ ಹಾಕಿದ್ರೆ ಅದ್ರ ಫ್ಲೇವರೇ ಬೇರೆ ಥರ ಇರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಟೊಮೊಟೊ ಕಂಪ್ಲೀಟಾಗಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಟೊಮೆಟೊ ಎಲ್ಲ ಫ್ರೈ ಆದ ನಂತರ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ಳಿ. ತೆಂಗಿನಕಾಯಿ ತುರಿ ಹಾಕಿದ್ವಿ ಅಂತಂದರೆ ಇನ್ನೂ ಟೇಸ್ಟು ಡಿಫ್ರೆಂಟ್ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಸೊ ತೆಂಗಿನಕಾಯಿ ತುರಿನ ಯಾರು ಸ್ಕಿಪ್ ಮಾಡಬೇಡಿ. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಇದು ಕುದೀತಾ ಇದೆ. ಇಲ್ಲಿಗೆ ಇವಾಗ ನಾನು ಅರಿಶಿಣದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸೊ ಅವಲಕ್ಕಿ ಅಂತ ಅಂದಮೇಲೆ ವೈಟ್ಗಿದ್ರೆ ಏನೋ ಒಂಥರ ತಿನ್ನೋಕೆ ಮನಸ್ಸಾಗಲ್ಲ ನನಗಂತೂ. ಕಲರ್ಫುಲ್ಲಾಗಿ ಕಾಣಿಸ್ಬೇಕು ಅಂತ ಹಳದಿನ ಸೇರಿಸಿದ್ದೀನಿ. ಇಷ್ಟೇ ನೆನೆ ಇವಾಗ ಎಲ್ಲಿಗೆ ನೆನೆಸಿ ಏನು ನಾನು ತೊಳೆದು ಚೆನ್ನಾಗಿ ಸೋರಿಸಿಟ್ಟಿದ್ದೆ, ಈ ಅವಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನೀವು ತರ್ ನಾನು ಏನು ಮಾಡ್ತೀನಪ್ಪ ಅಂತಂದರೆ ತರಕಾರಿ ಎಲ್ಲ ಕಟ್ ಮಾಡಿ ಇನ್ನೇನು ಪಾತ್ರೆ ಇಡ್ತೀನಲ್ವ ಒಗ್ಗರಣೆಗೆ, ಆ ಟೈಮಲ್ಲಿ ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೆದು ಸೋರಾಕ್ತೀನಿ. ಆವಾಗ ಅದು ಮುದ್ದೆ ಮುದ್ದೆ ಥರ ಆಗಲ್ಲ, ಉಡಿ ಉಡಿ ಆಗೇನೆ ಸೇಮ್ ಅನ್ನದ ಥರನೇ ಆಗಿರುತ್ತೆ. ನೋಡ್ತಿದ್ದೀರಲ್ವಾ? ಒಂದು ಟೂ ಟೈಮ್ಸ್ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆ ಹಣ್ಣಿನ ರಸನ ಸೇರಿಸಿ ಸ್ಪೀಡಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಉಪ್ಪು ಖಾರ ಎಲ್ಲ ಹುಳಿ ಎಲ್ಲ ಮಿಕ್ಸ್ ಆಗಬೇಕು. ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡಿಲ್ಲ. ಸೊ ಫೈನಲಿ ನೋಡ್ರಪ್ಪ, ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಗಿದೆ. ತಿಂತಾ ಇದ್ದರೆ ಸಖತ್ತಾಗಿರುತ್ತೆ. ಮೊಸರು ಜೊತೆ ಟ್ರೈ ಮಾಡಿ, ಮಸ್ತಾಗಿರುತ್ತೆ. ಹಾಗೆ ನಮ್ಮ ಮನೇಲಂತೂ ಮಾವ ಅಳಿನ ಕಿತಾಪತಿ ತರಲೆನ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಇಬ್ರೂ ಜಗಳ, ಇಬ್ಬರು ಫೈಟಿಂಗ್, ಇಬ್ಬರು ಕಿತ್ತಾಟ, ನಗದ್ರೆ ಇಬ್ಬರು ನಗು, ಹತ್ರೆ ಇಬ್ರು ಮೂಡ್ ಆಫ್ ಮಾಡ್ಕೊ, ಹಿಂಗೇನೆ ಆಡ್ತಾ ಇರ್ತಾರೆ ಇಬ್ರು. ನೋಡಿ ಕಾಂಪ್ರಮೈಸ್, ಇವಾಗ ಕಾಂಪ್ರಮೈಸ್ ಟೈಮ್ ಅಂತಲೇ ಹೇಳ್ಬೋದು. ಬರೀ ಬಂದರೆ ಅದು ಇದು ಅದು ಇದು ಗಲ ಬಿಲಿ ಗಲ ಬಿಲಿ ಅಂತ ಇರ್ತಾರೆ ಇವರಿಬ್ರು. ಆ್ಯಂಡ್ ಇವಾಗ ನಾನು ಡೈರೆಕ್ಟ್ ನಿಮ್ಮನ್ನು ಕಲ್ಕತ್ತಾಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಏನಪ್ಪ ಇದು ಕಲ್ಕತ್ತಾಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದೀರಾ ಅಂತ ನೋಡ್ತಾ ಇದ್ದೀರಾ? ಎಸ್, ಸುನೀಲ್ ಅವರು ಕಲ್ಕತ್ತಾದಲ್ಲಿದ್ದಾರೆ ಅಂತ ನಾನು ಹೇಳ್ದೆ, Quarters ಕೂಡ ಸಿಕ್ಕಿದೆ ಅಂತಲೂ ಹೇಳ್ದೆ. ಅಲ್ಲಿ ಮನೆಗೆ ಏನೇನು ಬೇಕು ಅದನ್ನು ಶಾಪ್ ಮಾಡಬೇಕಲ್ವಾ? ಸೊ ಸುನೀಲ್ ಮತ್ತು ಅವ್ರ ಫ್ರೆಂಡ್ ಹೊರಗಡೆ ಹೋಗಿದ್ದಾರೆ. ಸೊ ಹಂಗೇನೆ ಇಲ್ಲಿ ನಿಯರ್ ಇರೋ ಪ್ಲೇಸಲ್ಲೇ ವಿಸಿಟ್ ಮಾಡಿದ್ದಾರೆ. ಇಲ್ಲೆಲ್ಲ ಏನೇನೆಲ್ಲ ಸಿಗುತ್ತೆ, ಹೋಮ್ ಅಪ್ಲಿಯನ್ಸಸ್ ಏನು ಸಿಗುತ್ತೆ ಅಂದ್ಬಿಟ್ಟು ಚೆಕ್ ಮಾಡ್ತಾ ಇದ್ದಾರೆ. ಚೆಕ್ ಮಾಡ್ತಾ ಹಾಗೆ ನನಗೆ ಒಂದು ವಿಡಿಯೋ ಕೂಡ ಕಳಿಸಿದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಮನೆಗೆ ಬೇಕಾಗಿರುವಂಥ ಕಿಚನ್ ಐಟಮ್ಸ್ ಸಿಕ್ಕಾಪಟ್ಟೆ ಇದ್ದಾವೆ, ಕಲೆಕ್ಷನ್ಸ್ಗಳು ಅಂತ ಹೇಳ್ಬೋದು. ಮಗ್ ಆಗಿರ್ಬೋದು, ಗ್ಲಾಸ್ಗಳಾಗಿರ್ಬೋದು, ಕಪ್ಗಳು, ಇನ್ನೂ ವೆರೈಟಿ ವೆರೈಟಿ ಮನೆಗೆ ಏನೇನು ಬೇಕು, ಹೋಮ್ ಡೆಕೋರ್ ಮಾಡೋ ಐಟಮ್ಸ್ ಏನೇನು ಬೇಕು ಎಲ್ಲ ಕೂಡ ಇದೆ ಇಲ್ಲಿ. ಸೊ ಅಂದರೆ ಸುನಿಲ್ಗೆ ಈ ಪ್ಲೇಸ್ ಹೊಸದು, ಇವಾಗ ಹೋಗಿದ್ದಾರೆ ಅಂತಂದರೆ ಅಲ್ಲೆಲ್ಲ ನೋಡ್ಕೋಬೇಕು ಎಲ್ಲಿ ಏನು ಸಿಗುತ್ತೆ. ಎಕ್ಸಾಂಪಲ್ ಮನೆಗೆ ಬೇಕಾಗಿರೋ ಸಾಮಾನುಗಳಾಗಿರ್ಬೋದು, ಆರ್ ಬ್ಲ್ಯಾಂಕೆಟ್, ಪಿಲೋ ಕವರ್ಸ್, ಅದು ಇದು ಎಲ್ಲ ಎಲ್ಲಿ ಸಿಗಬೇಕು ಎಲ್ಲನೂ ನೋಡ್ಕೋಬೇಕು ಅವರು. ಆ್ಯಂಡ್ ಇದು ಒಂಥರ ಫೇಮಸ್ ಪ್ಲೇಸ್ ಅಂತ ಹೇಳ್ತಾರಂತೆ, ಇದ್ರ ನೇಮೆಲ್ಲ ಗೊತ್ತಿಲ್ಲ ನನಗೆ. ಆ್ಯಂಡ್ ಇಲ್ಲಿ ಕಮ್ಮಿ ಬೆಲೆಗೇ ಸಿಗುತ್ತೆ. ಡೆಲ್ಲಿಯಲ್ಲಿ ಯಾವ ಥರ ಇದೆ ಅಲ್ವಾ, ಹಾಗೇನೇ ಇಲ್ಲೂ ಕಮ್ಮಿ ಬೆಲೆಗೆ ಎಲ್ಲ ಪ್ರಾಡಕ್ಟು ಸಿಗುತ್ತೆ. ಚೇರ್ಸ್, ಮಕ್ಳುಗಳಿಗೆ ಸ್ಟಡಿ ಟೇಬಲ್ಸ್ ಆಗಿರ್ಬೋದು, ಮಸ್ಕಿಟೋ ನೆಟ್ಟು ಎಲ್ಲ ಕೂಡ ಅವೈಲಬಲ್ ಇದೆ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಈ ಕಡೆ ಸೈಡ್ ಬಂತು ಅಂತಂದರೆ ಚಾಕ್ಲೇಟ್, ಸ್ವೀಟ್ಸ್ ಎಲ್ಲವೂ ಇದೆ. ಅಲ್ಲಿ ಕೂಡ ಹೋಗಿ ವಿಡಿಯೋ ಮಾಡ್ತಾ ಇದ್ದಾರೆ.
ಸೊ ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಬಟ್ಟೆ ಶೋರೂಮ್ ಕೂಡ ಇದೆ. ಒಂದೇ ಪ್ಲೇಸಲ್ಲಿ ಇತ್ತು ಅಂತಂದರೆ ಏನೋ ಒಂಥರ. ಆ್ಯಂಡ್ ಇದು ಒಂದು ಸೂಪರ್ ಮಾರ್ಕೆಟ್ ಥರ ಇದೆ ಅನಿಸುತ್ತೆ. ಹಾಯ್ ಮಾಡ್ತಿದ್ದಾರೆ ಯಾರೋ ಅಲ್ಲಿ. ಸೊ ಇವ್ರು ವಿಡಿಯೋ ಮಾಡ್ತಿದ್ದಾರಲ್ವ, ಹಾಗಾಗಿ ಸಪೋರ್ಟ್ ಮಾಡೋರು ಇರ್ತಾರೆ, ಸಪೋರ್ಟ್ ಮಾಡದೇ ಇರೋರು ಇರ್ತಾರೆ, ಬೇಡ ಅಂತಲೂ ಅಂತಾರಲ್ವ. ಬಟ್ ಇಲ್ಲಿ ಯಾರೋ ಹಾಯ್ ಕೂಡ ಮಾಡಿದ್ರು, ತೋರಿಸ್ತಾ ಇದ್ರು ಅಂತ ಅನಿಸುತ್ತೆ ಎಲ್ಲ. ಸೊ ಸುನೀಲ್ ವಿಡಿಯೋ ಮಾಡ್ತಾರಪ್ಪ, ಅವಾಗವಾಗ ವಿಡಿಯೋ ಮಾಡಿ ಕಳಿಸ್ಕೊಡ್ತಾರೆ ನನಗೆ. ನಾನು ಓಕೆ ಕಳಿಸಿದಾರಲ್ಲ ಹೇಳ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಸೊ ಈ ಪ್ಲೇಸ್ ಅಂತಂದರೆ ಸುನೀಲ್ ಜಾಬ್ಗೆ ಜಾಯ್ನ್ ಆದಾಗ ಇದೇ ಪ್ಲೇಸಲ್ಲಿ ಇದ್ದಿದ್ದು ಬಂದು ಅವರು. ಅಂದರೆ ತುಂಬ ಇರಲಿಲ್ಲ, ಅಂದರೆ ಅವರು ಪಾಪ ಹೊಸದು ಅಲ್ಲಿ ಜಾಯ್ನ್ ಆಗಿ ಅವರು ಹಿಂದಿ ಎಲ್ಲ ಕಲಿತು ಸುತ್ತಾಡೋ ಅಷ್ಟರಲ್ಲಿ ಮುಗ್ದೇ ಹೋಗಿತ್ತು ಅನಿಸುತ್ತೆ ಆ ಪ್ಲೇಸು. ಬಟ್ ಇವಾಗ ಬಂದಿದ್ದಾರೆ, ಇವಾಗ ಸ್ವಲ್ಪ ಸೀನಿಯರ್ ಬೇರೆ, ತರ್ಟೀನ್ ಇಯರ್ಸ್ ಸರ್ವೀಸ್ ಆಗಿದೆ ಅಂತಂದರೆ ಸೀನಿಯರ್ ಅಲ್ವಾ ಸುನಿಲ್. ಸೊ ಹಂಗಾಗಿ ಇವಾಗ ಎಲ್ಲ ನೀಟಾಗಿ ನೋಡ್ಕೋತಾರೆ, ಅಲ್ಲಿ ಏನೇನಿದೆ, ಯಾವ ಪ್ಲೇಸ್ ಫೇಮಸ್ ಇದೆ, ಎಲ್ಲೆಲ್ಲಿ ಹೋಗ್ಬೋದು, ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬೋದು, ಎಲ್ಲಿ ಶಾಪ್ ಮಾಡ್ಬೋದು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಬಿಟ್ಟಿರ್ತಾರೆ. ಸೊ ಹಾಗಾಗಿ ಅವರಿಗೆ ಯಾವುದು ನಿಯರ್ ಇದೆ ಅಲ್ವಾ ಅಲ್ಲಿಗೆ ಬಂದಿದ್ದಾರೆ. ಯಾವುದೋ ಕೆಲಸದ ಮೇಲೆ ಬಂದು ಇಲ್ಲೆಲ್ಲ ಬರ್ಬೋದು, ಇಲ್ಲಿ ಈ ಥರ ಇದೆ ಆ ಥರ ಇದೆ ಅಂದ್ಕೊಂಡು ತೋರಿಸ್ತಾ ಇದ್ರು. ನಾನು ಓಕೆ ಅಂತ ಅಂದ್ಬಿಟ್ಟು ವೀಡಿಯೋ ಕಾಲಲ್ಲಿ ನೋಡಿದ್ದೆ. ಎಷ್ಟು ಕ್ರೌಡ್ ಇರ್ತಾರೆ ಅಂದರೆ ಅಬ್ಬಬ್ಬಾ, ಸಿಕ್ಕಾಪಟ್ಟೆ ಕ್ರೌಡ್. ಇಲ್ಲಿ ಕಮ್ಮಿ ಪ್ರೈಸ್ಗೂ ಸಿಗುತ್ತೆ ಅಂತ ಅಂದರು. ಕಮ್ಮಿ ಅಂದರೆ ಎಷ್ಟು ಕಮ್ಮಿ ಅಂತ ನನಗೆ ಗೊತ್ತಿಲ್ಲ, ಕೇಳಿದ್ರೇ ಗೊತ್ತಾಗೋದು ನಮಗೆ. ಅವರೆಲ್ಲ ಒಂದು ಸ್ವಲ್ಪ ಕಮ್ಮಿಗೆ ಸಿಕ್ತು ಅಂತಂದ್ರೂ ಹಾಂ ಕಮ್ಮಿ ಕಮ್ಮಿ ಅಂತ ಅಂದ್ಬಿಡ್ತಾರೆ ಅವರು. ಸೊ ಈ ಕಡೆ ಎಲ್ಲ ನೋಡ್ತಾ ಇರ್ಬೋದು ಬಟ್ಟೆ ಶಾಪಿಂಗು. ಅಂದರೆ ನಾರ್ಮಲ್ ಎಲ್ಲ ಸ್ಟ್ರೀಟಲ್ಲಿ ಯಾವ ರೀತಿ ಅಡ್ವರ್ಟೈಸ್ಗೆ ಫಸ್ಟ್ ಫ್ರಂಟ್ ಹಾಕಿ ಆಮೇಲೆ ಶೋರೂಮ್ ಒಳಗಡೆ ಇಂಟ್ರೊಡ್ಯೂಸ್ ಮಾಡ್ತಾರೋ ಹಾಗೆಯೇ ಇದೆ ಇದು ಕೂಡ. ನೋಡೋಣ, Calcutta ಡಿಫ್ರೆಂಟ್, ಬೆಂಗಾಲಿ ಲ್ಯಾಂಗ್ವೇಜ್ ಎಲ್ಲ ಡಿಫ್ರೆಂಟಾಗೇ ಇರುತ್ತೆ ಅಲ್ವಾ ಇಲ್ಲಿ. ಸೊ ನಾವಂತೂ ಪಂಜಾಬಲ್ಲಿದ್ದಾಗ ಹುಡುಕ್ಕೊಂಡು ಹೋಗ್ತಿದ್ವಿ ಎಲ್ಲೆಲ್ಲಿ ಶಾಪಿಂಗ್ ಮಾಡೋದಿದೆ, ಎಲ್ಲೆಲ್ಲಿ ಬಟ್ಟೆಗಳೆಲ್ಲ ಸಿಗುತ್ತೆ ಅಂದ್ಕೊಂಡು. ಇಲ್ಲಂತೂ ಮಸ್ತಾಗೇ ಇದೆ ಸಿಟಿ, ಆಲ್ ರೌಂಡ್ ಎಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಒಂದೇ ಕಡೆ ಸಿಕ್ತು ಅಂತಂದರೆ ಒಂದೇ ಕಡೆ ಶಾಪ್ ಮಾಡ್ಕೊಂಡು ಬರ್ಬೋದು. ಹಾಗೆ ಸುನೀಲ್ ಹೇಳ್ತಾ ಇದ್ರು ಒಂದಷ್ಟು ಪ್ರಾಡಕ್ಟ್ಗಳು, ಬಟ್ಟೆ ಸಾರಿ ಬಟ್ಟೆ ಎಲ್ಲ ಹೋಮ್ ಡೆಕೋರೇಟಿವ್ ಐಟಮ್ಸ್ ಎಲ್ಲ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಹೌದಾ ಓಕೆ ಅಂತ ಅಂದರೆ ನನಗಿನ್ನ ಅವ್ರು ಸೆಂಡ್ ಮಾಡಿಲ್ಲ, ವೀಡಿಯೋ ಮಾತ್ರ ಸೆಂಡ್ ಮಾಡಿದ್ದಾರೆ. ಸೊ ನೀವು ಕೂಡ ನೋಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಫ್ರೆಂಡ್ಸ್, ಈಗ ವಿಡಿಯೋ ನೋಡ್ತಾ ಇರ್ತೀರಾ ನೀವು. ಹಿಂದೆ ಸುನಿಲ್ ಹಿಂದೆ ಅಂದರೆ ಇದಕ್ಕಿಂತ ಹಿಂದೆ ವಿಡಿಯೋದಲ್ಲಿ ಅಂತಂದರೆ ಈ ವಿಡಿಯೋದಲ್ಲೇನೆ ನಾನು ಮಾತಾಡೋಕ್ಕಿಂತ ಮುಂಚೆ ಹಿಂದೆ ವಿಡಿಯೋದಲ್ಲಿ ಸುನಿಲ್ ಫುಲ್ ಅಲ್ಲಿ ಅಂದರೆ ಅವರಿಗೆ ನಿಯರ್ ಇರುವಂತಹ ಸಿಟಿಯಲ್ಲಿ ಶಾಪಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ನನ್ನ ಪಿಂಪಲ್ಸ್ ಒಣಗಿದೆ, ಇನ್ನು ಬೊಮ್ಮ ಹಂಗೆ ಇದೆ. ಹೋಗ್ಬೇಕು, ಅದು ಬೊಮ್ಮ ಹೋಗ್ಬೇಕು ಅಂತಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಅದೇ ಸುನಿಲ್ ಅವರು ತೋರಿಸ್ತಾ ಇದ್ದಾರೆ ಅಂದರೆ ನನಗೆ ಏನೂ ಹೇಳಿರಲಿಲ್ಲ, ನೀವು ವಿಡಿಯೋ ಮಾಡಿ ಕಳಿಸಿ ಅಂತ ಏನು ಹೇಳಿರಲಿಲ್ಲ. ಅವರೇ ನೆನ್ನೆ ವಿಡಿಯೋ ಮಾಡಿ ಕಳಿಸಿದ್ದಾರೆ ನನಗೆ, ಯೂಟ್ಯೂಬ್ಗೆ ಹಾಕು ಅಂತ ಅಂದ್ಬಿಟ್ಟು. ಹೋಮ್ ಹೋಮ್ಗೆ ಏನೇನು ಬೇಕು ಮನೆಗೆ ಎಲ್ಲ ಕೂಡ ಅಲ್ಲಿ ಸಿಗುತ್ತೆ. ಅಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೂಡ ಸಿಗುತ್ತಂತೆ. ಸೊ ಹಾಗಾಗಿ ನನಗೆ ವಿಡಿಯೋ ಮಾಡಿ ಕಳಿಸಿದ್ದಾರೆ. ಇನ್ನೇನು ನಾವು ತಗೋಬೇಕು ಅಂತಂದರೆ ಅವ್ರಿಗೆ ಒಂದು ಐಡಿಯಾ ಐತೆ ಅಲ್ವಾ ಆಲ್ರೆಡಿ ಎಲ್ಲ. ಅದಕ್ಕೆ ಸಿಟಿ ಅಲ್ಲಿ ಹೊರಗಡೆ ಎಲ್ಲ ಬಿಡ್ತಾರೆ ಅಂತ ಅಂದ್ಬಿಟ್ಟು ಅವರ ಫ್ರೆಂಡು ಮತ್ತು ಅವರು ಇಬ್ಬರು ಹೋಗ್ಬಿಟ್ಟು ಅಲ್ಲಿ ನೋಡಿಕೊಂಡು ವಿಡಿಯೋ ಮಾಡಿ ಒಂದಷ್ಟು ಐಟಮ್ಗಳನ್ನ ಕೂಡ ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ರು. ಸರ್, ನನ್ನ ಮುಖದಲ್ಲಿ ಏನು ಚೇಂಜಸ್ ಕಾಣಿಸ್ತಿದೆ ಹೇಳಿ? ಬಿಂದಿ, ಮೀಡಿಯಮ್ ಸೈಜ್ ಬಿಂದಿ ಇಟ್ಟಿದ್ದೀನಿ. ನಾನು ಪುಟಾಣಿ ಬಿಂದಿ ಇಡ್ತೀನಿ, ಅದಕ್ಕಿಂತ ಒಂದು ಎರಡು ಪಟ್ಟು ದೊಡ್ಡ ಬಿಂದಿ ಇಟ್ಟಿದ್ದೀನಿ. ಒಂಥರ ಏನೋ ಚೆನ್ನಾಗಿ ಸೂಟ್ ಆಗ್ತಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ, ರೆಸಿಪಿನ ಕೇಳ್ತಾ ಇದ್ರಿ, ರೆಸಿಪಿನ ಕೂಡ ಮಾಡಿದ್ದೀನಿ. ಇಷ್ಟ ಆದರೆ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, take care.